ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, YouTube channel. ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಯಾವಾಗಲೂ ದಿನಾಗಲೂ ರೆಸಿಪಿನೇ ತೋರಿಸಿದ್ದೀನಿ, ಅದಕ್ಕೆ ಇವತ್ತೊಂದು ಸ್ವಲ್ಪ ಬೇರೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನಪ್ಪ ಅಂತಂದರೆ ಇದು ಶರ್ಟ್ ಬಟ್ಟೆ, ಇದು ಶರ್ಟ್ ಪೀಸ್ ಇರುತ್ತಲ್ಲ ಹೊಲ್ದೇ ಇರೋದು ಅದು. ಇದು ಶರ್ಟ್ ಪೀಸಿಂದ ನನ್ನ ಮಗಳಿಗೆ ಒಂದು ಟಾಪ್ ಹೊಲ್ದಿದ್ದೆ ನಾನು. ಅದು ಇನ್ನೂ ಬಟ್ಟೆ ಉಳ್ದೈತಿ, ಬಟ್ಟೆ ಉಳ್ದೈತಲ್ಲ, ಇದನ್ನ ಯಾಕೆ ವೇಸ್ಟ್ ಮಾಡಬೇಕಂತ ಇವತ್ತೊಂದು ಏನು ಮಾಡಬೇಕಪ್ಪ ಅಂದರೆ ಕಬೋರ್ಡಲ್ಲಿ ಮತ್ತು ಗಾಡ್ರೇಜಲ್ಲಿ ಸೀರೆಗಳು ಮಕ್ಕಳ ಬಟ್ಟೆಗಳನ್ನು ಇಡ್ತಿರ್ತೀವಿ. ಅವು ಒಂದ್ರ ಮೇಲೆ ಒಂದ್ರ ಮೇಲೆ ಬಿಟ್ಟರೆ ಬೀಳ್ತಾನೆ ಇರ್ತಾವೆ. ಅದಕ್ಕಾಗಿ ಹಂಗತ್ರ ಬೀಳಬಾರ್ದು ಅಂದ್ರೆ ಈಗ ಆನ್ಲೈನಲ್ಲಿ ಚೀಲಗಳು ಬರ್ತಾ ಇದಾವೆ, ಸೀರೆಗಳು ಬಟ್ಟೆಗಳು ಇಡೋದಕ್ಕೆ ಅಂತೇಳಿ. ಅದನ್ನು ನಾನು ನೋಡಿದೆ. ಅದನ್ನು ತರಿಸ್ಕೊಳ್ಳೋ ಬದಲು ಮನೇಲಿ ಮಿಷನ್ ಇದ್ದರೆ ಅಥವಾ ಇಲ್ಲಾಂದರೆ ಕೈಯಲ್ಲೇ ನೀವು ಕೂಡ ಹೊಲ್ಕೋಬೋದು. ಬಟ್ಟೆಗಳು ಇದ್ದರೆ, ಚೆನ್ನಾಗಿರೋ ಸ್ವಲ್ಪ ಬಟ್ಟೆಗಳಿದ್ದರೆ ಕೈಲೇ ಕೂಡ ಹೊಲ್ಕೋಬೋದು, ಮಿಷನೇ ಬೇಕಂತೇನಿಲ್ಲ. ಆ ಥರದ್ದು ತೊಗೊಳೋದು ಬದಲು ನಾವೇ ಮನೇಲಿ ಮಾಡಿಟ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ಜಿಪುಣತನ ಅಂತೇಳಿ ಅನ್ಕೋಬೇಡಿ ಮತ್ತೆ, ಯಾಕಂದರೆ ನಾವು ಮಾಡಿದ್ದು ಕೈಲೇ ಹೊಲ್ದು ಮಾಡಿದ್ದು ಅಂದರೆ ಭಾಳ ದಿನಗಳ ತನಕ ಬರ್ತದೆ. ತೊಗೊಂಡಿದ್ದು ಅಂತಂದ್ರೆ ಅದು ಬೇಗನೆ ಹರಿದೋಗುತ್ತೆ. ಹಾಗಾಗಿ ನನ್ನ ಅಭಿಪ್ರಾಯ ಅಷ್ಟೇ, ಮತ್ತೇನು ಜಿಪುಣತನ ಇಲ್ಲ ಇದರಲ್ಲಿ. ದುಡ್ಡು ಕೊಟ್ಟು ತೊಗೊಳಕ್ಕಾಗಂಗಿಲ್ಲ, ಅದಕ್ಕೆ ಮನೇಲಿ ಮಾಡ್ತಾಳೆ ಅಂತೇಳಿ ಎಲ್ಲರೂ ನಗಬೇಡಿ. ಈಗೇನಪ್ಪ ಅಂತಂದ್ರೆ ಈಗ ಈ ಬಟ್ಟೆನ ನಾನು ಇಲ್ಲಿ ಈ ಸೈಜಲ್ಲಿ ಇರೋದನ್ನು ನಾನು 4 ಪೀಸ್ ತೊಗೊಂಡಿದ್ದೀನಿ. 4 ಪೀಸ್ ಯಾಕಂದರೆ ಕೆಳಗಡೆ ಒಂದು ಪೀಸ್ ಬರುತ್ತೆ, ಮೇಲ್ಗಡೆ ಒಂದು ಪೀಸು, ಮತ್ತು ಈ ಸೈಡಲ್ಲಿ ಒಂದು ಪೀಸು, ಹಿಂದ್ಗಡೆ ಮುಂದ್ಗಡೆ ಒಂದು ಪೀಸ್ ಅಂತೇಳಿ 4 ಪೀಸನ್ನು ತೊಗೊಂಡಿನಿ. ಇದು ಏನಪ್ಪ ಅಂದ್ರೆ ಈ ಥರ ಸೈಡಲ್ಲಿ ಬರುತ್ತೆ, ಈ ಸೈಡಲ್ಲಿ ಬರುತ್ತೆ. ಇಂಥದ್ದು 2 ಪೀಸನ್ನು ಕಟ್ ಮಾಡ್ಕೊಂಡಿನಿ ನಾನೀಗ. ಇದು ಒಳಗಡೆ ಹಾಕೋದಕ್ಕೆ ಸ್ವಲ್ಪ ನೀಟಾಗಿ ಕುಂದ್ರಬೇಕಲ್ಲ, ಹಾಗಾಗಿ ಈ ರೈಸ್ ಪ್ಯಾಕೆಟ್ ಬರುತ್ತಲ್ಲ ಚೀಲ, ಆ ರೈಸ್ ಪ್ಯಾಕೆಟ್ ಚೀಲನ ನಾನು ತೊಗೊಂಡಿನಿ. ತೊಗೊಂಡು ಇದು ಒಂದೇ ಸೈಡ್ ಹಾಕಾಕತ್ತೀನಿ ನಾನು. ಏನು ಈ ಸೈಡ್ ಬರುತ್ತಲ್ಲ ಈ ಸೈಡ್ ಅಷ್ಟೇ ನಾನು ಹಾಕಾಕತ್ತೀನಿ. ಹಿಂದೆ ಮುಂದೆ ಬರೋ ಸೈಡಲ್ಲಿ ನಾನು ಕವರ್ ಹಾಕ್ತಾ ಇಲ್ಲ. ಒಂದು ಸೈಡ್ ಆ ಕಡೆ ಈ ಕಡೆ ಒಂದು ಸೈಡ್ ಹಾಕ್ಬಿಟ್ರೆ ಸಾಕು, ನೀಟಾಗಿ ನಿಂದಿರ್ತದು. ನಾವು ಸೀರೆಗಳಿಟ್ಟ ಮೇಲೆ ಅದು ನೀಟಾಗಿ ಆಗೇ ಆಗುತ್ತೆ. ಹಾಕಿದ್ರು ಹಾಕ್ಬೋದು, ಇರ್ಲಿಕ್ಕಿಲ್ಲ. ಆದ್ರೆ ಒಂದು ಸೈಡ್ ಅದ್ರಲ್ಲಿ ಹಾಕಿದ್ರೆ ನೀಟಾಗಿರುತ್ತೆ ಅನ್ನೋದು ಒಂದೇ ಉದ್ದೇಶ, ಮತ್ತೇನಿಲ್ಲ. ನಾನೀಗ ಯಾವ ರೀತಿ ಅಳತೆ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ, ಸೀರೆ ಇರುತ್ತಲ್ಲ, ಸೀರೆ ನೀವು ಈ ರೀತಿ ಫೋಲ್ಡ್ ಮಾಡಿದಾಗ ಈ ಎಷ್ಟು ಉದ್ದ ಬರುತ್ತೆ ನೋಡು ಅಷ್ಟು ಉದ್ದ, ಮತ್ತು ಈ ಕಡೆ ಎಷ್ಟು ಅಡಲ ಬರ್ತದೆ ನೋಡು ಅಷ್ಟು ಅಡಲಕ್ಕೆ ನಾನು ತೊಗೊಂಡಿದ್ದೀನಿ ಇದನ್ನು. ಸೀರೆನ ಯಾವಾಗಲೂ ಈ ಥರ ಸ್ವಲ್ಪ ನಾನು 1 ಇಂಚು ಜಾಸ್ತಿನೇ ತೊಗೊಂಡಿದ್ದೀನಿ ಹೊಲಿಯೋದಕ್ಕೆ ಹೋಗುತ್ತಂತ. ಇಷ್ಟು ಈ ಸೈಜಲ್ಲಿ ಇಷ್ಟು ಸಣ್ಣ ಮಡಿಕೆಲಿ ಸೀರೆನ ಮಡಿಸ್ತೀರಿ, ಆದರೆ ಇಷ್ಟು ಉದ್ದನೇ ಇರುತ್ತೆ. ಇಷ್ಟು ಉದ್ದಂದು ಅಳತೆಯಲ್ಲಿ ನಾವು ಯಾವ ಥರ ಸೀರೆ ಮಡಿಸ್ತೀವೋ ಅದೇ ಅಳತೆಯಲ್ಲಿ ನಾನು ಈ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವು ಅಡಲವಾಗಿ ಮಡಚ್ಕೋಬೋದು, ಒಬ್ಬೊಬ್ಬರು ಪೂರ ಈ ರೀತಿ ಅಡಲಾಗಿ ಮಡಚಿರ್ತಾರೆ ಕಬೋರ್ಡಲ್ಲಿ, ಆ ಸೈಜಲ್ಲಿ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ನಾನೀಗ ಇಷ್ಟೇ ಅಡಲ ಇಷ್ಟು ಉದ್ದ ಐತಿ, ಇದರಷ್ಟು ಉದ್ದ ನಾನು ಕಟ್ ಮಾಡ್ಕೊಂಡಿದ್ದೆ. ಉದ್ದ ಎಷ್ಟಪ್ಪ ಅಂತಂದ್ರೆ ಉದ್ದ 17 ಇಂಚು ಬಂದದ. ಉದ್ದ 17 ಇಂಚು, ಅಡಲ ಅದು 9 ಇಂಚು. 9 ಇಂಚು ಸೀರೆ ಅಡಲ ಅಷ್ಟೇ ನಾನು ಮಡ್ಚೋದು. ಯಾಕಂದರೆ ಹಿಂಗೆ ಬಾರ್ಡ್ರನ್ನ ಹಿಂಗೆ ಒಳಗಡೆ ಮಡಚಿ ಮೇಲ್ಗಡೆ ಹಿಂಗೆ ಮಡಿಸ್ತೀನಿ, ಹಾಗಾಗಿ 9 ಇಂಚು ಅಷ್ಟೇ ಬರ್ತದೆ ಅಡಲ. ಉದ್ದ ಏನೈತಿ 17 ಇಂಚು ಬರ್ತದೆ ಅದು, ಅಷ್ಟು ಇಟ್ಕೊಂಡು ನಾನು. ಈಗ ಇದಕ್ಕೆ ಈ ಮೊದಲು ಈ ಹಾಳೆ ಏನು ಹಾಕ್ಕೊಂಡಿವಿ ಈ ಪೀಸಿಗೆ ಸುತ್ತಲೂ ಹೊಲಿಗೆ ಹಾಕ್ಕೊಂಡು ಬಂದು ಆಮೇಲೆ ಈ ಪೀಸನ್ನ ಈ ಪೀಸನ್ನ ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆಲ್ಲ ಹೊಲಿಗೆ ಹಾಕ್ಕೊಂಡು ಬರೋಣ. ಈ ರೀತಿಯಾಗಿ ಹೊಲ್ಕೊಂಡಿದ್ದೀನಿ, ಸುತ್ತಲೂ ಹೊಲ್ಕೊಂಡಿದ್ದೀನಿ. ಮತ್ತು ಸೆಂಟ್ರ್ನಲ್ಲಿ ಇಲ್ಲಿ ಒಂದು ಲೈನು, ಇಲ್ಲಿ ಒಂದು ಲೈನು ಹೊಲಿಗೆ ಹಾಕ್ಕೊಂಡಿದ್ದೀನಿ, ಜರಿಬಾರ್ದು ಅಂತೇಳ್ಬಿಟ್ಟು. ಈಗ ಇದನ್ನು ಇದು ಸೀದಾ, ಇದು ಉಲ್ಟಾ ಒಳಗಡೆ ಆಗುತ್ತೆ. ಈ ಸೀದಾನ ಈ ರೀತಿಯಾಗಿ ಇಟ್ಕೊಂಡು ನಾವೇನು 4 ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈಗ ಇದಕ್ಕೆ ಹಚ್ಬಿಟ್ಟು ಹೊಲಿಬೇಕು. ಈ ರೀತಿ ಹಚ್ಚಿದ್ರೆ ಇದನ್ನು ಹಿಂಗೆ ತೆಗೆದಾಗ ಇದು ಸೀದಾಕಾಗುತ್ತೆ, ಇದು ಮತ್ತು ಇದು ಉಲ್ಟಾ ಆಗುತ್ತೆ. ಈಗ ಇದನ್ನು ಹೊಲಿ ನೋಡ್ರಿ ಫ್ರೆಂಡ್ಸ್, ನಾನು ಈ ಕಡೆ ಒಂದು ಸ್ಟಿಚ್ ಮಾಡಿದ್ದೀನಿ, ಈ ಕಡೆನೂ ಸ್ಟಿಚ್ ಮಾಡಿದ್ದೀನಿ. ಈಗ ಇಲ್ಲಿ ಮುಂದೆ ಮತ್ತು ಹಿಂದೆ ಈ ಬದಿಯಲ್ಲಿ ಮತ್ತು ಇಲ್ಲಿ ಮುಂದೆ ಎರಡನ್ನೂ ಸ್ಟಿಚ್ ಮಾಡಬೇಕು. ಈ ಮಧ್ಯದಲ್ಲಿ ಏನು ತಳಕ್ಕ ನಾವು ಪೀಸ್ ಜಾಯಿಂಟ್ ಮಾಡಿವಲ್ಲ ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಈ ಪೀಸನ್ನು ಹಿಂಗಿಟ್ಟು ಈ ರೀತಿಯಾಗಿ ಮೊದಲು ಸೆಂಟ್ರ್ನಲ್ಲಿ ಒಂದು ಹೊಲಿಗೆ ಹಾಕಿಬಿಡೋಣ. ಈಗ ಮಧ್ಯದಲ್ಲಿ ಹೊಲಿಗೆ ಹಾಕೊಂಡಾಯ್ತಲ್ಲ, ಈಗ ಇಲ್ಲಿಂದ ಹಿಡಿದು ಈ ಪೀಸನ್ನ ಈ ರೀತಿ ಇಟ್ಕೊಂಡು ಇಷ್ಟು ಉದ್ದಕ್ಕೆ ಹೊಲಿಗೆ ಹಾಕೊಂಬರ್ರಿ. ಈಗ ಇಲ್ಲಿ ಆಯಿತು, ಮಧ್ಯದಲ್ಲಾಯಿತು, ಈಗ ಉಳಿದಿರೋದು ಇಲ್ಲಿ. ಇದು ಒಂದು ಪೀಸನ್ನು ಇಷ್ಟು ಹಾಕೊಂಬಂದ್ಬಿಟ್ರೆ ನಮ್ಮದು ಒಂದು ಸೈಡು ಆದಂಗೆ. ಹಂಗಾಗಿ ಆ ಸೀರೆಗಳು ಇಟ್ಟಿದ್ದು ನಮ್ಗೆ ಕಾಣಬೇಕು, ಯಾವ ಕಲರ್ ಸೀರೆ ಇಟ್ಟಿದ್ದೆ, ಯಾವ ಡಿಸೈನಿನ ಸೀರೆ ಇಟ್ಟಿದ್ದೆ ಅಂತೇಳಿ ಕಾಣಬೇಕಲ್ಲ. ಕಾಣಬೇಕಂದ್ರೆ ನಾವು ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಡಬೇಕು. ಈ ಒಂದು ಪೀಸ್ ಜಾಯಿಂಟ್ ಮಾಡೋಕ್ಕಿಂತ ಮುಂಚೆಗೆ ಇಲ್ಲಿ ಗ್ಯಾಪನ್ನು ಕೊಡಬೇಕು ನಾವು. ಇಲ್ಲಿಲಿಂತ್ರ ಮೇಲ್ಗಡೆ 1 ಇಂಚು, ಕೆಳಗಡೆ 1 ಇಂಚು ಬಿಟ್ಟು ಇಷ್ಟು ಗ್ಯಾಪ್ ಕೊಡಬೇಕು. ಇಷ್ಟು ಉದ್ದ ಕಟ್ ಮಾಡಿ ಮತ್ತೆ ಅದನ್ನು ಪೀಸ್ ಹಚ್ಚಿ ಹೊಡೆಸಾಕೋಬೇಕು. ಎಷ್ಟು ಅಂದರೆ ಇಲ್ಲಿ 1.5 ಇಂಚು, ಈ ಕಡೆ 1.5 ಇಂಚು, ಅಂದರೆ 3 ಇಂಚಿನ ಗ್ಯಾಪನ್ನು ಕೊಡ್ತೀನಿ ನಾನು. ಈಗ 1.5 ಇಂಚಿಗೆ ನಾವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ಬಟ್ಟೆನ ಮಡಚಬೇಕು. ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿ ಇಲ್ಲಿ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ನೋಡ್ರಿ. ಮತ್ತು ಈ ಕಡೆ ಕೂಡ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಇಲ್ಲಿಂದ ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಇಷ್ಟು ಕಟ್ ಮಾಡಿಕೊಂಡ್ರೆ ನಮ್ಗೆ ಯಾವ್ಯಾವ ಸೀರೆಗಳನ್ನು ನಾವು ಇಟ್ಟಿದ್ದೀವಿ ಅನ್ನೋದು, ನಾವು ಅಷ್ಟು ಕಿತ್ತೋ ಅವಶ್ಯಕತೆ ಇಲ್ಲ, ಐತೋ ಇಲ್ಲೋ ಅನ್ನೋದು ಇಲ್ಲಿ ಗೊತ್ತಾಗ್ಬಿಡುತ್ತೆ. ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಕೆಳಗಡೆ ಒಂದು ಸ್ವಲ್ಪ ಬಿಟ್ಟು ಅಥವಾ ಅದು ಮೇಲ್ಗಡೆನಾದ್ರು ನಾವು ಜಾಯಿಂಟ್ ಮಾಡ್ಕೋಬೋದು, ಮೇಲ್ಗಡೆ ಜಾಯಿಂಟ್ ಮಾಡ್ಕೋಬೋದು, ಇದನ್ನಾದರೂ ಮೇಲ್ ಮಾಡ್ಕೋಬೋದು, ಇದನ್ನಾದರೂ ಮೇಲ್ ಮಾಡ್ಕೋಬೋದು. ಒಟ್ಟಲ್ಲಿ ಯಾವುದ್ರಲ್ಲೂ ಒಂದು ಕಡೆ ಈ ರೀತಿ ಇರಬೇಕು, ಇನ್ನೊಂದು ಕಡೆ ಓಪನ್ ಇದ್ರೆ ನಡೆಯುತ್ತೆ. ಈಗ ಇದಕ್ಕೆ ನಾವು ಪೀಸ್ ಹಚ್ಚಿಬಿಟ್ಟು ಇದು ಮತ್ತು ಎಡ್ಜಸ್ ಎಲ್ಲ ಎಳೆ ಎಳೆ ಕಿತ್ತು ತೊಗೊಂಡೋಗುತ್ತೆ. ಅದಕ್ಕೆ ಇದಕ್ಕೆ ಪೀಸ್ ಹಚ್ಚಿಬಿಟ್ಟು ಎಳೆ ಉಚ್ಚಲಾರ್ದಂಗೆ ಮಾಡ್ಕೋಬೇಕು. ಈ ರೀತಿಯಾಗಿ ಎಡ್ಜನ್ನು ನಾನು ಎಲ್ಲದನ್ನು ಹೊಲ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಜಾಯಿಂಟ್ ಮಾಡಬೇಕು. ಈಗ ಇದನ್ನು ಹೆಂಗೆ ಜಾಯಿಂಟ್ ಮಾಡಬೇಕಪ್ಪ ಅಂದ್ರೆ, ನಾನು ಇದನ್ನು ಮೇಲ್ಗಡೆ ಬಿಡ್ತೀನಿ, ಇದನ್ನು ತಳಕ್ಕೆ ಹಾಕ್ತೀನಿ. ಸೇಮ್ ಅದೇ ರೀತಿ ಸೆಂಟ್ರ್ನಾಗ ಜಾಯಿಂಟ್ ಮಾಡ್ಕೋಬೇಕು. ಫಸ್ಟ್ ಇದು ಸೀದಾ ಐತಿ, ಈ ಸೀದಾನ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇದೇನು ಸೆಂಟ್ರ್ ಪೀಸ್ ಇರುತ್ತಲ್ಲ ತಳಭಾಗದ್ದು, ಅದಕ್ಕೆ ನಾನು ಇದು ಉಲ್ಟಾ ಹಾಕ್ಬೇಕು. ಹಿಂಗೆ ಹಿಂಗೆ ಉಲ್ಟಾ ಹಾಕ್ಬಿಟ್ಟು ಇಲ್ಲಿಂತ್ರ ಹೊಲ್ಕೊಂಬರ್ಬೇಕು. ಏನು ಸೈಡಲ್ಲಿ ಹೊಲಿಗೆ ಹಾಕಿರ್ತೀವಲ್ಲ ಅಲ್ಲಿ ಇಲ್ಲಿಂತ್ರ ಹೊಲ್ಕೋಬೇಕು. ಇಲ್ಲಿ ಸೈಡಲ್ಲಿ ಮಧ್ಯದಲ್ಲಿ ಇಲ್ಲಿ ಸೈಡ್ ಹೊಲಿಗೆ ಇದೆಯಲ್ಲ, ಇಲ್ಲಿಂತ್ರ ಹೊಲ್ಕೊಂಬರ್ಬೇಕು ನೋಡಿ. ಈ ಥರ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇದು ಪೂರ್ತಿ ನೀಟ್ ಹೊಲ್ದ ಮೇಲೆ ನೀಟ್ ಬರುತ್ತೆ, ತೋರಿಸ್ತೀನಿ ನೋಡಿ. ಈ ಥರ ಆದಮೇಲೆ ಈಗಿದು ಮುಂದ್ಗಡೆ ಏನಿರುತ್ತೆ ಮೇಲ್ಗಡೆ ಫಸ್ಟು ಎಡ್ಜಸ್ ಎಲ್ಲ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಮಡಚಿ ಹೊಲ್ಕೊಂಬಂದ್ಬಿಡಿ. ಈ ಥರ ಮಡಚಿ ಹೊಲ್ಕೊಂಬಂದ್ಬೇಕು ನೋಡ್ರಿ ಫ್ರೆಂಡ್ಸ್. ಪೂರ್ತಿಯಾಗಿ ಹೊಲಿಯೋದು ಮುಗ್ದಿದೆ ಇದು. ಈಗ ಇದನ್ನು ಹಿಂಗೆ ತೋರಿಸಿದ್ರೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ, ಏನು ಬ್ಯಾಗ್ ಹೊಲ್ದಾಳಿಕಿ ಅಂತೇಳಿ. ಇದನ್ನು ಬಟ್ಟೆನ ಇಟ್ಟು ತೋರಿಸಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನೀಗ ನನ್ನ ಗಾಡ್ರೇಜಲ್ಲಿರೋ ಬಟ್ಟೆಗಳನ್ನೆಲ್ಲ ತಂದು ನೀಟಾಗಿ ಜೋಡಿಸ್ಬಿಟ್ಟು ತೋರಿಸ್ತೀನಿ ಹೇಗೆ ಅಂತ.
ನೋಡಿ ಫ್ರೆಂಡ್ಸ್, ಸೀರೆನೆಲ್ಲ ನಾನು ಇಟ್ಟಿದ್ದೀನಿ. ಇದು ಬ್ಯಾಗು ಈ ರೀತಿಯಾಗಿ ರೆಡಿಯಾಗ್ಯದ. ಇದು ಹಿಂದೆ, ಇದು ಸೈಡಲ್ಲಿ ನಾನು ಮೇಲುಗಡೆ ಈ ರೀತಿ ಮುಚ್ಚೋಕೆ ಕ್ಯಾಪ್ ಥರ ಹೊಲ್ದಿದ್ದೀನಿ. ಇಲ್ಲಿ ನೀವು ಇದಕ್ಕೆ ಒಂದು ಬಟನ್ ಹಾಕೋಬೋದು, ಇಲ್ಲ ಜಿಪ್ ನಿಮ್ಮಲ್ಲಿ ಕ್ವಾಲಿಟಿ ಜಿಪ್ ಸಿಕ್ಕರೆ ಹಚ್ಕೋಬೋದು. ನಮ್ಮಲ್ಲಿ ಜಿಪ್ಪು ಸರಿಯಾಗಿ ಸಿಗೋದಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲೊಂದು ಬಟನ್ ಹಾಕಿದ್ರೆ ಆಯಿತು ಅಂತ ಇಷ್ಟು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಟನ್ ಹಾಕಿಬಿಡಬೇಕು, ಇದು ಹಿಂಗೆ ಓಪನ್ ಆಗುತ್ತೆ. ಇದು ಬ್ಯಾಗು ಕ್ಲೋಸ್ ಮಾಡಬೇಕು. ಸೀರೆ ಎಲ್ಲ ಇಟ್ಟಾದಮೇಲೆ ಈ ರೀತಿ ಹಾಕಿ ಇಲ್ಲೊಂದು ದೊಡ್ಡದಾಗಿರೋ ಜೀನ್ಸ್ ಪ್ಯಾಂಟ್ಗಳಿಗಿರ್ತಾವಲ್ಲ ಎಲ್ಲ ಬಟನ, ಅಷ್ಟು ದೊಡ್ಡ ಬಟನನ್ನು ನಾವಿಲ್ಲಿ ಹಾಕೋಬೋದು. ನಾವು ಈ ರೀತಿಯಾಗಿ ಗೋಡ್ರೇಜಲ್ಲಿ ಇಟ್ಟರೆ ಫ್ರಂಟ್ ನಮ್ಗೆ ಮುಂದ್ಗಡೆ ಈ ರೀತಿಯಾಗಿ ಕಾಣುತ್ತೆ. ಇಲ್ಲಿ ನಾನು ಟಾಕ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಲೂಸ್ ಅನ್ನಿಸ್ತು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿಟ್ಟರೆ ಆ ಕಡೆ ಈ ಕಡೆ ಬೀಳೋದು ಇಲ್ಲ. ಮತ್ತು ನಾವು ಬ್ಯಾಗಲ್ಲಿ ಯಾವ ಕಲರ್ ಸೀರೆ ಇಟ್ಟಿದ್ದೀವಿ, ಯಾವ ಥರ ಸೀರೆ ಇಟ್ಟಿದ್ದೀವಿ ಅನ್ನೋದು ಕೂಡ ನೀಟಾಗಿ ನಮ್ಗೆ ಕಾಣಿಸುತ್ತೆ. ಅದನ್ನು ನಾವು ಪಟ್ಟಂತ ಈ ಇಲ್ಲೇನು ಗ್ಯಾಪ್ ಕೊಟ್ಟಿದ್ದೀವಲ್ಲ, ಇಲ್ಲಿ ಗ್ಯಾಪ್ ಮುಖಾಂತರ ನಾವು ತೊಗೋಬೋದು. ಮತ್ತು ಅದು ಬೇಡ ಅಂತಂದರೆ ಮೇಲ್ಗಡೆ ಇಟ್ಬಿಡಬೇಕು, ಮತ್ತು ನಾವು ಯಾವ್ದು ಬೇಕೋ ಅದು ತೊಗೋಬೇಕು, ಮತ್ತು ಮೇಲ್ಗಡೆ ಇಟ್ಬಿಡಬೇಕು. ಜಿಪ್ಪು ಇದನ್ನೆಲ್ಲ ತಳದ ಅಷ್ಟು ಸೀರೆನ ಕಿತ್ಬಿಟ್ಟು ನಾವು ತೊಗೋಬೇಕಲ್ಲ ಅನ್ನೋ ಚಿಂತೆ ಬೇಡ. ಯಾಕಂದ್ರೆ ಇಲ್ಲಿ ಓಪನ್ ಐತಲ್ಲ, ಇಲ್ಲಿ ಓಪನನ್ನು ಸ್ವಲ್ಪ ಅಡಲ ಮಾಡಿಕೊಂಡು ಯಾವ ಬೇಕೋ ಆ ಸೀರೆನ ನಾವು ತೆಕ್ಕೊಂಬಿಡ್ಬೋದು. ತೆಕ್ಕೊಂಡು ಮತ್ತು ನಾವು ಅದನ್ನು ಮೇಲ್ಗಡೆ ಓಪನ್ ಮಾಡಿಬಿಟ್ಟು ಮೇಲ್ಗಡೆ ಇಟ್ಟು ಮತ್ತು ಅದನ್ನು ಹಾಗೆ ಮುಚ್ಚಿಬಿಡ್ಬೋದು. ಈ ರೀತಿಯಾಗದ ನೋಡಿ. ಈ ಬ್ಯಾಗ್ ಒಳಗೆ ನಾವು ಸೀರೆನ ಹೆಂಗೆ ತಗೋಬೇಕಂದ್ರೆ, ನಮಗೆ ಇಷ್ಟು ಸೀರೆ ಒಳಗೆ ನಮ್ಗೆ ಮಧ್ಯದಲ್ಲಿರೋದು ಯಾವುದಾದ್ರೂ ಒಂದು ಸೀರೆ ಬೇಕಪ್ಪ ಅಂತಂದರೆ, ಸಪೋಸ್ ಈಗ ಈ ಸೀರೆ ಬೇಕು ಅಂತಂದರೆ ಅಷ್ಟು ಸೀರೆ ಕಿತ್ತೋ ಅವಶ್ಯಕತೆ ಇಲ್ಲ. ಈ ರೀತಿ ಹಿಡ್ಕೊಂಡು ತಕ್ಕೊಂಡ್ರೆ ಸೀರೆಗೆ ಬರುತ್ತೆ. ಈ ಸೀರೆ ಬಂದಮೇಲೆ ಮತ್ತೆ ಇದನ್ನು ಈ ರೀತಿ ಕ್ಲೋಸ್ ಮಾಡಬೇಕು. ಸ್ವಲ್ಪ ಇದು ಯಾಕೆ ಈ ಥರ ಓಪನ್ ಬಿಟ್ಟಿನಿ ಅಂದರೆ, ಈ ರೀತಿ ಸೀರೆ ತಗೊಳ್ಳೋಕ್ಕೋಸ್ಕರ ಓಪನ್ ಬಿಟ್ಟಿದ್ದೀನಿ. ಮತ್ತು ಈ ಸೀರೆ ನಮ್ಗೆ ಬೇಡ ಅಂತಂದರೆ ಇದನ್ನು ಈ ರೀತಿ ತೆಗೆದ್ಬಿಟ್ಟು ಮತ್ತೆ ಇದನ್ನು ನೀಟಾಗಿ ಮೇಲ್ಗಡೆ ಇಡ್ಬೋದು.
ಮತ್ತು ಇದನ್ನು ಈ ರೀತಿ ಕ್ಲೋಸ್ ಮಾಡಿಬಿಟ್ರೆ ಆಯಿತು. ನಿಮ್ಗೆ ಈ ರೀತಿ ಇದಾಗುತ್ತಂದ್ರೆ ನೀವು ಇಲ್ಲೂ ಒಂದು ಬಟನ್ ಹಾಕ್ಕೋಬೋದು. ಬಟನ್ ಹಾಕ್ಕೊಂಡ್ರೆ ನೀಟಾಗಿರುತ್ತೆ. ಇದು ಇಲ್ಲಿ ಕೆಳಗಡೆ ಈ ರೀತಿ ಆಗುತ್ತೆ. ಗಾಡ್ರೇಜಲ್ಲಿಟ್ಟರೆ ತುಂಬ ನೀಟಾಗೇ ಬರುತ್ತೆ. ಈ ರೀತಿ ಕೆಳಗಿನ ಸೀರೆ ಬೇಕಾದರೂ ನಾವು ತಕ್ಕೋಬೋದು, ಮತ್ತು ನಾವು ಮೇಲ್ಗಡೆ ಇಟ್ಕೋಬೋದು. ಕೆಳಗಿನ ಸೀರೆ ಬೇಕಂತೇಳಿ ಅಷ್ಟು ಸೀರೆನ ತಕ್ಕೊತ ಕುಂದ್ರೋ ಅವಶ್ಯಕತೆ ಇಲ್ಲ. ಯಾವ್ದು ಬೇಕೋ ಅದನ್ನು ನಾವು ಸ್ವಲ್ಪ ಸೀರೆನ ಮೇಲ್ಗಡೆ ಎತ್ಬಿಟ್ಟು ಚಕ್ಕೊಂಡ್ರೆ ಬರ್ತಾವು. ಈ ರೀತಿ ಇಟ್ಟರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾವು. ಈ ಬ್ಯಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.